ಹ್ಞೂ ಎಷ್ಟು ಚಂದ ಅದ ಗಿಳಿ ಹೆಸರು ಸೀರೆ, ಮಸ್ತ್ ಅದ. ಹ್ಞೂ ಯವ್ವಾ ಎಷ್ಟು ಸೀರೆ ಅವ, ಏನು ಸುದ್ದಿ. ಯಾ ಸೀರೆ ನೋಡ್ತೆ ಆ ಸೀರೆ ತೊಗೋಬೇಕೆ ಅನ್ನಿಸ್ತದೆ. ಹ್ಞೂ ಅವ್ರು ಏನು ಮಾಡೋದು, ಹ್ಞೂ ಒಂದೇ ಒಂದು ತೊಗೋಬೇಕು, ಬಿಟ್ರೆ ಅವ್ರ ಮನ್ಸಿಗೆ ಯಾವ ಬರ್ತಾವ ಅದನ್ನ ತೊಗೊಂಡು ನಾವು ಉಟ್ಕೋಬೇಕು ಅಟ್ಟೆ. ಮಸ್ತ್ ಅವ ಸೀರೆ. ಸೀರೆ ಮಾತ್ರ ಅಗದಿ ಅವನು ಹೆಂಗಂದ್ರೆ ಗಿಚ್ಚನಂಗೆ ಅದಾವ. ಯವ್ವ ಇಲ್ಲಿ ತೆಳಗು ಒಟ್ಟರ ಸೀರೆ ನೋಡಿಲ್ಲ, ಸೀರೆ ಅನ್ಬೇಕಾ ಜಂಪರ್ ಪೀಸ್ ಅನ್ಬೇಕಾ ಇವು? ಅಕ್ಕರ ಒಂಜರ ಬರ್ರಿ ಇಲ್ಲಿ.
ಹೇಳಿ, ಏನು ಬೇಕಾಗಿತ್ತು?
ನೀವು ಇಲ್ಲೇ ಕೆಲಸ ಮಾಡೋಲ್ರಿ ನನಗೆ, ಯಾಕಂದ್ರೆ ನಂಗೆ ಗೊತ್ತಾರ ಕೇಳಕತ್ತೀನಿ ರೀ.
ಹಾಂ ಇಲ್ರಿ ಮೇಡಮ್, ನಾ ಇಲ್ಲೇ ಕೆಲಸ ಮಾಡ್ತೀನಿ, ಹೇಳ್ರಿ ನಿಮ್ಗೆ ಏನು ಬೇಕ್ರಿ?
ಅಕ್ಕರ ಅಲ್ಲಿ ಇಟ್ರಿ ಅಲ್ಲಿ ತೆಳಗ ಜಂಪರ್ ಪೀಸ್ ಅದ ಅನ್ಬೇಕಾ ಏನು ಸೀರೆ ಅದಾವ್ರಿ ಅವು?
ಅವ್ರಿ ಅವೆಲ್ಲ ಬ್ಲೌಸ್ ಪೀಸ್ ಅದಾವ್ರಿ.
ಹೌದ್ರಿ, ಅವು ಒಂದೊಂದು ಕುಲ್ಲ ಕೊಡ್ತೀರಿ ಏನು ಹೆಂಗೆ ಸೀರೆ ಜೊತೆ ಕೊಡ್ತೀರಿ ಅವು?
ನೋಡ್ರಿ, ನಿಮ್ಗೆ ಇಲ್ಲಿ ಯಾವ್ದಾದ್ರು ಸೀರೆ ತಗೊಂಡ್ರ ಅದ್ರ ಜೊತೆ ಮ್ಯಾಚಿಂಗ್ ಆಗಂತ ಬ್ಲೌಸ್ ಕೇಳಿದ್ರ ನಾವು ಕೊಡ್ತೀವ್ರಿ. ಇಲ್ಲ ನಮ್ಗೆ ಸೀರೆ ಹಿಂಗಾದ ಮನ್ಯಾಗ ಅದ್ರ ಜೊತೆ ನೀವು ಕಲರ್ ಹೇಳ್ಬಿಟ್ರಿ, ಅದ್ರ ಜೊತೆ ನಮ್ಗೆ ಮ್ಯಾಚಿಂಗ್ ಇದು ಕೊಡ್ರಿ ಅಂತ ಹೇಳಿ ಅಂದ್ರೆ ಅದನ್ನು ಕೊಡ್ತೇವ್ರಿ ಅಕ್ರ. ಎರಡು ಕೊಡ್ತೇವೆ, ಎರಡು ತರನು ಕೊಡ್ತೇವ್ರಿ.
ಹೌದ್ರಿ, ಹಂಗಾದ್ರೆ ಸೀರೆ ತೊಗೊಂಡಿರ್ತೀವಲ್ರಿ, ಅದ್ರ ಜಂಪರ್ ಪೀಸ್ ಇರಲ್ರಿ?
ಯಾಕಿರಲ್ರಿ, ಇರ್ತದಲ್ರಿ. ಅಂದ್ರ ನಿಮ್ಗೆ ಸಪ್ರೇಟ್ ಆಗಿ ಬೇರೆದು ನಿಮ್ಗೆ ಅದು ಮನಸ್ಸಿಗೆ ಬಂದಿರ್ಲಿಲ್ಲ, ಸಪ್ರೇಟ್ ಆಗಿ ತಗೊಂಡು ಹೊಲಿಸ್ತೀವಿ ಅನ್ನೋರಿದ್ರ ಆ ರೀತಿ ತಗೋಬೋದ್ರಿ.
ಹೌದ್ರಿ?
ಹಾ ರೀ, ಯಾವ ತರ ಸೀರೆ ಬೇಕ್ರಿ, ಯಾವ ತರ ಬ್ಲೌಸ್ ಪೀಸ್ ಬೇಕು ಹೇಳ್ರಿ ಅಕ್ಕಾರ ನಿಮ್ಗೆ.
ಹಲೋ ಮೇಡಮ್, ಸ್ವಲ್ಪ ಬನ್ನಿ ಇಲ್ಲಿ.
ಹಾ ಒಂದೇ ಸರ್, ಒಂದ್ ನಿಮಿಷ ಬರ್ತೀನಿ.
ಆಯ್ತು ಹೋಗ್ಬರ್ರಿ.
ಹೇಳಿ ಸರ್, ಏನ್ ಬೇಕಾಗಿತ್ತು?
ನಮ್ಮವ್ವಂದು ಸುಮ್ಮನೆ ಅವ್ರೊಂದು ಹೇಳ್ತಾರ, ತಾವೊಂದು ಒಟಾಸ್ಕೊತ ಕುಂದಿರ್ತೈತಿ. ಸುಮ್ಮನೆ ಅವ್ರ ಮನ್ಸಿಗೆ ಎಂತ ಬರ್ತಾವ ಅದನ್ನ ತೊಗೊಂಡು ಕೊಡ್ತಾರ. ಉಟ್ಕೊಂಡಿಂದ್ರಾಕ ನಾನು ಅದನ್ನ ತೊಗೋತೇನ ಇದನ್ನ ತೊಗೋತೇನ ಅಂತ ಒಟ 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 ಹಚ್ಚಾಳ. ಸಾಕಾಗಿ ನಾನೇ ಎದ್ದು ಬಂದೀನಿ ಈ ಕಡೆ. ಎಲ್ಲಿ ಹೋಗ ನೋಡು ಬರ್ತಾವತ್ ನಾ ಅಂದ್ರೆ ತಾನು ಇನ್ನೂ ಬರೋವಳ, ಅಲ್ಲೇ ಕೂತು ಒಟ ಒಟ ಹಚ್ಚಾಳ ಅವ್ರಿಗೆ. ಅಯ್ಯರ ಮಾರ್ಯ ಮಾಡ್ದು ಅಲ್ಲ, ಅಲ್ಲಿ ಸೀರೆ ನೋಡಿದ್ಬಿಟ್ಟು ಕಿಸಿ ಇಲ್ಲಿ ಬಂದಿತ್ತು ಅಲ್ಲಿದು. ಏ ಇಲ್ಲಿ ಯಾಕೆ ಬಂದಿತ್ತಿದೆ? ಅಲ್ಲೇ ಹುಡ್ಕಾಡಕತ್ತೀನಿ ನಾನು. ಹಾಂ ಇಲ್ಲಿ ಅಲ್ಲಿ ಅಲ್ಲಿದೆ ಎದ್ದರೆ ಯಾಕೆ ಬಂದು ಹೇಳಿ ನೋಡ ಮನೆಗೆ. ಯವ್ವ ಸುಮ್ ಬಿಡವ ನೀ, ಸುಮ್ಮನೆ ಕಿರಿ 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 ಅಂತ ಹೇಳಿಸಿದ್ರೆ ಎಲ್ಲ ಅವ್ರ ಮನ್ಸಿಗೆ ಬಂದಂಥದ್ದು ಅವ್ರ ರೊಕ್ಕ ಕೊಡೋರು ಅವ್ರು ಇದು ಮಾಡೋರವ. ಅವ್ರ ಮನೆ ಸಸಿಗೆ ಅವ್ರು ತೊಗೊಳಕತ್ತಾರ, ಅವ್ರ ಮನ್ಸಿಗೆ ಎಂಥದ್ದು ಬರ್ತಾ ಅಂತ ತೊಗೊಂಸಿ ಕೊಡ್ತಾರ. ಅದು ಇದು ಬಿಟ್ಕಿಸಿ ಅದು ಬೇಡ ಇದು ಬೇಡ, ನನಗೆ ಎಷ್ಟು ಸಾವಿರ ರೂಪಾಯಿದ್ದೇ ಬೇಕು, ಆರು ಸಾವಿರ ರೂಪಾಯಿದ್ದೇ ಬೇಕು, ಅದೆಲ್ಲ ಯಾಕೆ ಮಾತಾಡಕ್ ಹೋಗ್ತೇವ ಸುಮ್ಮನೆ ಕಾಲೆ ಪಿಲೆ ಅವ್ರ ಮುಂದೆ ಸಣ್ಣವ್ರಲಕ್ಕ. ಅಯ್ಯ ಸಣ್ಣವ್ರಲಕ್ಕಂದ್ರ ಮತ್ತೆ ಕೊಡೋದು ಕೊಡ್ತಾರ, ಚಲೋದು ಕೊಡ್ಲಿ ತೇಸಿ ಹೇಳಕತ್ತೀನಿ ನಾನು. ಏ ಮತ್ತೆ ನಾಳೆ ನಾಲ್ಕು ಮಂದಿ ಮುಂದೆ ಅಂದ ಚಂದ ನೋಡ್ಬಾರ್ದು ನನ್ನ ಮಗಳದು ನಾನು. ಆಕಿ ಏನು ನಿಮ್ಮ ಅತ್ತಿದ್ದಕ್ಕೆ ಹಿಡ್ದೇಳ ಕಮ್ಮನ ಸೀರೆ, ಅದೇನು ಇದ್ರ ಪರಿ ಆಗ್ಯದ, ಉಳಿ ಪರಿ ಆಗ್ಯದ ಅಂತ ಸೀರೆ ಹಿಡ್ಕೊಂಡು ಕಿಸಿ ಅಯ್ಯ ಅದೇ ಇರಲಿ ಅದೇ ಬೇಷ ಅಂತ ನಿಂತು. ಅದಕ್ಕೆ ನಾನು ಗುನ್ನ ಇಟ್ಟೆ ಹೊಳ್ಳಿ ಬಿಡ್ತೀನಿ ನಾನು. ಆರು ಸಾವಿರ ರೂಪಾಯಿ ಸೀರೆ ತೊಗೊಳ್ಳ ತೊಗೊಳ್ಳಿ, ಏನೇನು ಮಾಡ್ತಾ ತೊಗೊಳಾರ್ದೆ. ಆಕಿ ಈಗ ಸದಾಕಿನ ಮಗನಿಗೆ ನಾವು ಕೊಡ್ಸಂಗಿಲ್ಲ, ನಾವು ಬೇಡ್ದಂಥದ್ದು ಮತ್ತೆ ಆಕಿನೂ ಕೊಡಿಸ್ಬೇಕು. ಈಗ ನೀ ಬೇಡ್ದಂಥದ್ದು ನಾವು ಎಂಥದ್ದು ಹೇಳ್ತೀವಿ ನಮ್ಮ ಮಗಳಿಗೆ ಎಂಥದ್ದು ಕೊಡಿಸ್ಬೇಕು, ಅದ್ರಾಗ ಏನದು ಬಿಡಿಯ ಬಾರ ಹೋಗ್ಲಿ ಬಿಡವ. ಸುಮ್ಮನೆ ಅವ್ರೇನು ಅವ್ರೇನೇನ್ರ ಮಗನಿಗೆ ಇಟ್ಟೆ ತಗೋ ಅಟ್ಟೆ ತಗೋ ಅಂತ ಹೇಳ್ಯಾರ, ನೀ ಕೇಳಿದಿ ಅವ್ರು ಹೇಳುದು. ಸುಮ್ಮನೆ ಯಾಕೆ ಅವ ಕಿರಿಕಿರಿ ಮಾಡ್ತಿ? ಏನಿಲ್ಲ ನಮ್ಮ ಮಗನಿಗೆ ಇಂಥದ್ದೇ ಕೊಡಿಸ್ರಿ, ಇಷ್ಟೇ ರೊಕ್ಕದ್ದೇ ಕೊಡಿಸ್ರಿ ಅಂತ ನಿನ್ನ ಮುಂದಾರ ಹೇಳ್ಯಾರ, ಅಪ್ಪನ ಮುಂದೆ ಹೇಳ್ಯಾರ. ಇಲ್ಲಲ್ಲ ಸುಮ್ಮನೆ ಇಲ್ಲ ಅಂದ್ಮ್ಯಾಗ ನಾವು ಯಾಕವ ಸುಮ್ಮನೆ ಅವ್ರಿಗೆ ಆ ರೊಕ್ಕ ತಗೋ ಇಟ್ಟು ರೊಕ್ಕ ತಗೋ ಅನ್ನೋದು. ಇದಕ್ಕೆ ನೋಡಿ ಬುದ್ಧಿಗೇಡೇನದ ನಾನು. ಅಲ್ಲ ಆಕೆ ಏನು ನಮ್ಮ ಮುಂದೆ ಹೇಳ್ತಾನು ಹೇಳಕ್ಕೆ ಎಲ್ಲ ಮನ್ಯಾಗ ಹೇಳ್ಕೇಸಿ ಮಗನ ತಲೆ ತುಂಬಿಸಿ ಕರ್ಕೊಂಬಂದಿರ್ತಾಳ. ಅವ್ರು ಶಾಣ್ಯರು, ನಾನು ಹುಚ್ಚಿ ನಿನಗೇನು ಹೇಳಾರ್ದೆ ಇಲ್ಲಿ ಕರ್ಕೊಂಬಂದಿನಲ್ಲ, ಏನು ನನಗೆ ಶಾಣೆತನ ಹೇಳಕ್ ಬರ್ತಿದ್ದೀನಿ, ನನ್ನ ಮುಂದಿನ ಕೂಸು ನನ್ನ ಶಾಣೆತನ ಹೇಳಕ್ ಬರ್ತಿದ್ದೀನಿ. ಏನು ಹೇಳೋದು ಹೇಳಿದಕ್ಕೆ ಎಲ್ಲಿ ಕೂತ್ ಹಣಿ ಹಣಿ ಹುಡ್ಕೋಬೇಕು. ಬಾ ಅಲ್ಲಿ ಬಂದು ಕಿಸಿ ಸೀರೆ ತಗೋಬಾ, ಅರ್ಶಿಣ ಪತ್ಲ ಉಡೇಕಿ ಸಾಮಾನಿ ಪತ್ಲ ಅವೆಲ್ಲ ನೋಡ್ಬಾ, ತೆಗಿಬಾ ಬರಬರ ತಗೋ, ಚಲೋ ಚಲೋ ಸೀರೆ ಏನದ ತೆಗಿಸ್ತೀನಿ ಅಂತ ನಾನು ತಗೋಬಾ ಬರಬರ ನಿನ್ಗೆ ಪಸಂದಿದ್ದು.
ಏ ಬಿಡವ, ಅದೆಲ್ಲ ನನಗೆ ಗೊತ್ತಾಗಲ್ಲ, ತಿಳಿಲಾವೆ ನನಗೆ ಗೊತ್ತಿಲ್ಲ. ನೀವು ಎಂಥ ತಗೋತಿರೋಡು ಅಂಥ ನಾ ಉಟ್ಕೋತೀನಿ ಅಟ್ಟೆ. ನೀ ಬೇಕಾದ್ರೆ ಹೋಗಿ ಕಿಸಿರ ಅವ್ರ ಜೊತೆ ಕದ್ದಿ ಕಡಿಯವ, ನನಗಾಗೋದಿಲ್ಲ. ನೀವೊಂದು ಅನ್ನೋದು ಅವ್ರೊಂದು ಅನ್ನೋದು. ಯವ್ವ ಈಗ ಹಿಂಗದ, ಮುಂದೆ ಲಗ್ನ ಹೋದ್ಮೇಲೆ ಹೆಂಗೆ ಬೇ ನನ್ನ ಕತಿ? ಅಯ್ಯ ಅದೇನಂತಾರಲ್ಲ, ಮುಂದಿರ್ಲಕ್ಕ ಈ ಗುಬ್ಬಿ ಅನ್ನೋದು ಏನೋ ಮಾಡ್ತತ್ತ ಹಂಗಾಯ್ತು. ಮುಂದಿನ ಈಗ ಯಾಕೆ ವಿಚಾರ ಮಾಡ್ತಿ? ಈಗಿಂದ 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 ಏನದ ಈಗಿನ ಬಳಕ ನೋಡು ಬಾ. ಯವ್ವ ನೀ ಹಿಂಗೆ ಮಾಡಾಕತ್ತ ನಾ ಅಪ್ಪಗೆ ಹೋದ್ರೆ ಹೇಳ್ತ ನೋಡ. ಅಯ್ಯ ಅಪ್ಪಗೆ ಹೇಳ್ತೀನಿ ಅಂದ್ರೆ ಆತನ ಬಟ್ಟೆ ತಗೊಬರ್ತಾರೆ ಏನು? ಬಟ್ಟೆ ತಗೊಳಕ್ಕೆ ಕರ್ಕೊಂಡ್ ಬಂದ್ರ ಅಂದ್ರೆ ತಗೊಳ್ಳೇಬೇಕು, ಅದ್ರಾಗ ಏನದ? ಬಾ ನಾ ಹೊಕ್ಕಿ ನೋಡು. ಯವ್ವ ನಿನ್ನ ಜೊತೆ ವಾಸ ಅಂತೂ ನನಗಾಗಲ್ಲ, ನಡಿ ನಾ ಬರ್ತೀನಿ ಅಂತ. ಅಯ್ಯ ನೀನು ನೀನಂತ ಹುಟ್ಟಿದೆ ನನ್ನ ಹೊಟ್ಟೆಗ. ಅಯ್ಯ ಏನಂತಾರಲ್ಲ, ಊರಿಗೆ ಉಪಕಾರಿ ಮನಿ ಮಾರಿ ನೀ ಅಂತ ಹೆಣ್ಣು ನೀನು, ಏನ್ರ ಮಾಡು. ಯವ್ವ ಯಾಕಾರ ಬಂದೆ ಯವ್ವ, ಸುಮ್ಮ ಮನ್ಯಾಗಿದ್ದರೆ ಸುಖ ಇತ್ತಲ್ಲ, ಬಂದು ಕಿಸಿ ಉಕ್ಕರ್ ಎರಡು ವರ್ಷಕ್ಕೆ ಒದ್ದಾಡ್ದಾಯ್ತು ಹಣೆ ಬಾರ. ಹ್ಞೂ ಅದು ಹೋಲಿ ಬಿಡು, ಇವರೆಲ್ಲಿ ಕಾಣಲಾಗ್ಯಾರಲ್ಲ. ಹ್ಞೂ ಏನು ಮಾತಾಡ್ಸು ಮಾತಾಡ್ಸಿಲ್ಲ, ಎಲ್ಲಾರ ಅಪ್ಪ ಏನು ಅವ್ರ ಜೊತೆನೇ ಅದಾರ ಏನು? ಹ್ಞೂ
ಅಯ್ಯ ನಮ್ಮ ಹುಡುಗಿ ಇಲ್ಲೇ ಸೀರೆ ನೋಡಕತ್ತಾಳ. ಅಂಗಡಿಯೆಲ್ಲ ಎತ್ತಾಕ್ ಬಂದೆ, ಹುಟ್ಟಿ ಹಾಕೊಂಡು ಇಲ್ಲಿ ಬಂದಿತ್ತಾಳ, ಸೀರೆ ನೋಡಕತ್ತ. ತಡಿ ಒಂದಿಟ್ಟು ಮಾತಾಡ್ಸೋಣ, ಪಾಪ ಬಂದಿದ್ದು ಮಾತಾಡ್ಸೇ ಇಲ್ಲ, ನನ್ನ ಬಗ್ಗೆ ಏನು ತಿಳ್ಕೊಂಡಾಳ ಏನಿಲ್ಲ. ಅಯ್ಯ ರೇಣುಕಾ,
ಹಾಂ ಇಲ್ಲಿ ಯಾರಪ್ಪ ನನ್ನ ಹೆಸರು ಹತ್ರಕತ್ತಾರ? ಅದು ಗಂಡ್ಮಕ್ಳ ದನಿ, ಇವರೇ ಏನ್ರ ಬಂದಾರ? ಹ್ಞೂ
ಏನ್ರಿ ಮೇಡಮ್ ಒದ್ರಾಕತ್ತೀನಿ ಕೇಳಿಸಲ್ತೇನ್ರಿ?
ಓ ನೀವು?
ಹಾಂ ನಾವೇ ರೀ. ಒದ್ರಿದ್ರೆ ಏನು ಕೇಳಾರ್ದಂಗೆ ನಿಂತೀರಿ?
ಅಯ್ಯ ಹಂಗೇನಿಲ್ರಿ, ಗದ್ದಲದಲ್ರಿ, ಕೇಳಿಸ್ಲಿಲ್ರಿ.
ಹೌದಾ? ಹ್ಞೂ ಮತ್ತೇನು ಮೇಡಮ್ ಅವರು ಸೀರೆ ಅದೆಲ್ಲ ತೊಗೊಂಡದ್ದಾಯ್ತು?
ಇಲ್ರಿ, ಇನ್ನೂ ತೊಗೊಳಕತ್ತಾರ ಇಲ್ಲ ಅವರು ಅತ್ತಿರು ಎಲ್ಲರಿಗೂ ಇನ್ನೂ ತೊಗೊಳಕತ್ತಾರಿ. ನನಗೆ ಕೂತ್ ಕೂತು ಬೇಸರ ಆಯ್ತಂತ ಹೇಸಿ ಈ ಕಡೆ ತಿರ್ಗಾಡ್ಕೋತ ಸೀರೆಗಳು ನೋಡ್ಕೋತ ಬಂದೀನಿ ರೀ. ಅಂದಂಗೆ ನೀವು ತೊಗೊಂಡ್ರಿ ಬಟ್ಟಿ?
ಹಾಂ ಕೊಡ್ಸಿದ್ರಲ್ಲ ನಿಮ್ಮ ಅಪ್ಪರು, ಬಿಲ್ ಅದೆಲ್ಲ ಕೊಟ್ಟಾರ, ಅಲ್ಲೇ ಇಟ್ಟು ಬಂದಿನ ಹೋಗತಿ ತೊಗೊಂಡು ಹೋಗತ್ತೆ ಅಂತೇಳಿ.
ತಗೊಂಡ್ರೆ ನಂಗೆ ಆಯ್ತು. ಮತ್ತೇನ್ರಿ ಸಮಾಚಾರ?
ಮತ್ತೇನಿಲ್ಲ ನೋಡ್ರಿ, ನೀವು ಅಟ್ಟೆ ನಿಂತ್ರ ನಾವು ಅಟ್ಟೆ ನೋಡ್ಕೋತ ನಿಂದಿರ್ತೇವೆ ರೀ, ಲೋಕನೇ ಮರಿತೇವೆ ನೋಡ್ರಿ.
ಹ್ಞೂ ನೀವು ಹಿಂಗೆಲ್ಲ ಮಾತಾಡಿದ್ರೆ ನಂಗೆ ನಾಚಿಕೆ ಆಗ್ತದ್ರಿ.
ಅಯ್ಯ ನೀವು ನಾಚ್ಕೊಂಡು ನಿಂತೀರಿ, ಎಷ್ಟು ಚಂದ ಕಾಣಕತ್ತೀರಿ ಗೊತ್ತೇನ್ರಿ ನನ್ನ ಕಣ್ಣಿಗೆ.
ಹೌದಾ? ಕರೆಗೂ
ಹ್ಞೂ ಮತ್ತೆ ನಾನು ಸುಳ್ಳು ಹೇಳತ್ತೀನಿ ನೀನು?
ನೀವು ನೋಡಾಕ ಚಂದದಿರಿ.
ಹ್ಞೂ ಮೇಡಮ್ ಅವರು ಈಗ ಹೇಳಿದ್ರಲ್ಲ ಅಂತೂ ಇಂತ ಕೊನೆಗೆ. ಹ್ಞೂ ಮೇಡಮ್ ಅವರು ಚಂದ ಇರೋದಕ್ಕೆ ಮದುವೆ ಒಪ್ಕೊಂಡು ಕೇಸಿಂದ್ರ ಬಂದು ಮದುವೆ ಮಾಡ್ಕೊಳತ್ತಿಲ್ಲ ಈಗ.
ಅದು ಹೋಲ್ ಬಿಡ್ರಿ, ಅಪ್ಪ ಎಲ್ಲಿಗೆ ಹೋದ್ರಿ?
ಮಾವಳಿಗೇನೋ ಫೋನ್ ಬತ್ತು ಮಾತಾಡ್ಕೊಂಡು ಆ ಕಡೆ ಹೋದ್ರು, ನಾನು ಅದಕ್ಕೆ ಈ ಕಡೆ ಬಂದೆ.
ಅಂದಂಗೆ ಬಟ್ಟಿ ಎಂಥ ತೊಗೊಂಡಿರಿ? ಕಲರ್ ಎಂಥದದ?
ಕಲರ್ ರೀ, ಕಲರ್ ನೀಲಿ ಕಲರ್ ಇದ್ದಂಗೆ ಅದ್ರಿ. ಗಂಡ್ಮಕ್ಳಿಗೆ ನಾವು ಮೂರು ಕಲರ್ ರೀ, ನೀಲಿ ಕರಿ ಬಿಳಿ, ಆ ಒಂದು ಮೂರು ಬಿಟ್ಟು ಮತ್ತೆ ಯಾವ ಕಲರ್ ಜಾಸ್ತಿ ಸಿಗಲ್ಲ ರೀ. ಹಿಂಗಾಗಿ ನೀಲಿ ಕಲರ್ ತೊಗೊಂಡು ನೋಡ್ರಿ. ಅಂದಂಗೆ ನೀವೆಂತ ಕಲರ್ ತೊಗೊಂಡಿರಿ ಸೀರೆ?
ಯಾಕ್ರಿ?
ಯಾಕಂದ್ರೆ ನಿನ್ನ ಸೀರೆನೂ ನನ್ನ ಬಟ್ಟೆ ಕಲರೇ ಇತ್ತಂದ್ರೆ ಇಬ್ಬರದು ಮ್ಯಾಚಿಂಗ್ ಮ್ಯಾಚಿಂಗ್ ಸೇಮ್ ಉಟ್ಕೊಂಡು ಕಿಸಿಂದ್ರೆ ಏನದ ಮಸ್ತ್ ಮದುವೆ ಮಾಡ್ಕೋತಿದ್ವಿ, ಅದಕ್ಕೆ ಕೇಳೋದಪ್ಪ.
ಯಾಕ ಬಟ್ಟಿ ಕಲರ್ ಚೇಂಜ್ ಇತ್ತ ಮದುವೆ ಮಾಡ್ಕೊಳಲ್ರಿ ನೀವು ನನ್ನ?
ಏ ಹಂಗೇನಿಲ್ಲಪ್ಪ, ಯಾವ ಸೀರೆ ತೊಗೊಂಡಿನ ಮಾಡಿ ನೀವಂದ್ರೆ ನನಗೆ ಸಿಕ್ಕರೆ ಸಾಕು. ಅಂದಂಗೆ ಮತ್ತೆ ಮತ್ತೇನು ಏನು ಮೇಡಮ್ ಅವರು ಮತ್ತೆ ಮೂರ್ನಾಲ್ಕು ದಿನ ಆಯ್ತು ಫೋನೇ ಮಾಡಿಲ್ಲ, ಏನೂ ಇಲ್ಲ ನನಗೆ. ಏನು ಅಟ್ಟು ಬಿಜಿ, ಏನು ಕಂಡಪಟ್ಟಿ ಕೆಲಸ ಅದ ಮನ್ಯಾಗ?
ಹಂಗೇನಿಲ್ರಿ, ಅಪ್ಪ ಮೊಬೈಲ್ ಮನ್ಯಾಗ ಬಿಟ್ಟು ಹೋಗಲ್ಲ, ಹಿಂಗಾಗಿ ನನಗೆ ಹಚ್ಚೋದಾಗಿಲ್ಲ. ಆಯ್ತಲ್ ತಗೋ, ಇನ್ನು ಮೊಬೈಲ್ದಾಗ ಮಾತಾಡೋದೇನದ, ಇನ್ನು ಲಗ್ನನೇ ಆತೀವಲ್ಲ, ಮುಂದಿಬ್ಬರ ಜೊತೆಗೆ ಇರ್ತೀವಿ, ಎಟ್ಟು ಬೇಕು ಅಟ್ಟು ಮಾತಾಡ್ಬೋದು.
ಹೌದು, ನನಗೆ ಗೊತ್ತಿರಲಿಲ್ಲ ಇದು.